ವೀಕ್ಷಕರೇ, ಬಲರಾಮ ಸರ್ಕಲಲ್ಲಿ ನಾವು ಇವತ್ತಿದ್ದೇವೆ. ಮಲ್ಪೆಯ ಬಲರಾಮ ಸರ್ಕಲ್ ಇದು. ಇಲ್ಲಿ ನೋಡ್ಬೋದು, ESHWAR MALPE ಅವರದ್ದು ಒಂದು ಆ್ಯಂಬುಲೆನ್ಸ್ ಇದೆ, ಈಕೋ ಆ್ಯಂಬುಲೆನ್ಸ್. ಇದು ಅವರ ಮಗ ನಿರಂಜನ್ ಅಂತ ಹೇಳುವ ಮಗ, ಅವರ ಸವಿ ನೆನಪಿಗಾಗಿ ಅವರು ಮಾಡಿದ್ದಾರೆ. ವಿಕಲಚೇತನ, ವಿಶೇಷ ಚೇತನ ಅಂತ ನಾವು ಏನು ಹೇಳ್ತೀವಿ, ಆ ಮಗು ಅವರನ್ನು ಅಗಲಿ ಹೋಗುತ್ತೆ. ಆ ಸಂದರ್ಭದಲ್ಲಿ ಮಗುವಿನ ನೆನಪಿಗೋಸ್ಕರ ಅವರು ಈ ಒಂದು ಆ್ಯಂಬುಲೆನ್ಸನ್ನು ಒಂದು ಸ್ಥಾಪನೆಯನ್ನು ಮಾಡಿ 24x7 ಅಲ್ಲಿ ಈ ಕೆಲಸವನ್ನು ಮಾಡ್ತಾ ಇರ್ತಾರೆ.
ಯಾರಂತ ಗೊತ್ತಾಗಲ್ಲ.
ಈ ಆ್ಯಂಬುಲೆನ್ಸ್ ಸದಾ ಸಿದ್ಧ ಆಗಿದೆ. ಈಗಲೂ ಕೂಡ ನೀವು ನೋಡ್ಬೋದು, ಇಲ್ಲಿ ಶಿರೂರಿಗೆ ಹೋಗ್ಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಟಿದ್ದಾರೆ. ಇಲ್ಲಿ ಕಂಪ್ಲೀಟ್ ರೆಡಿಯಾಗಿದೆ.
ಪಿರಾದ ವಿಡಿಯೋ ಅಂತ ಒಂಚೂರು ಪಿರಾದ.
ಇಲ್ಲಿ ರಾತ್ರಿ ಹಗಲೆನ್ನದೇ ನಿಮ್ಮ ಸೇವೆಗೆ ಸಿದ್ಧ ಅಂತೇಳಿ ಹಾಕೊಂಡಿದ್ದಾರೆ ಅವರು. ಜಲ ಅವಘಡ ರಕ್ಷಣಾ ತಂಡ ಅಂತೇಳಿ ಅವರ ಫೋಟೋ ಇದೆ. ESHWAR MALPE ಅವರ ಎದುರಿಗೆ ಅವರ ಮಗನ ಫೋಟೋ ಹಾಕಿದ್ದಾರೆ. ಇಲ್ಲಿ ಅವ್ರದ್ದು ಫೋಟೋವನ್ನು ಹಾಕಿದ್ದಾರೆ. ಜೊತೆಗೆ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ ESHWAR MALPE ಅಂತೇಳಿ, ಅದರದ್ದು ಕೂಡ ಅವರು ಇಲ್ಲಿ ಲಿಂಕನ್ನು ಒಂದು ಹೈಲೈಟ್ ಮಾಡುವಂಥ ಒಂದು ಹಾಕಿದ್ದಾರೆ.
ಹ್ಞೂ ಹ್ಞೂ
ಜೊತೆಗೆ ಇಲ್ಲಿ ನೋಡ್ಬೋದು 24x7 emergency service ಅಂತೇಳಿ ಹಾಕಿದ್ದಾರೆ. ನೋಡುವ ಗಾಡಿಯ ಒಳಗಡೆ ಏನಿದೆ ಅಂತ ನೋಡುವ ಒಮ್ಮೆ. ಹಾಂ ನೋಡಿ, ಸಿಲಿಂಡರ್ಸು, ಇದು ಸೊಂಟಕ್ಕೆ ಕಟ್ಟುವ, ಇದು ಎಷ್ಟು ಭಾರ ಇದೆ ಇದು. ಹಾಂ ಈಶ್ವರಣ್ಣ ನಮಸ್ತೆ.
ನಮಸ್ತೆ ನಮಸ್ತೆ.
ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀರಿ, ಇದು ಎಲ್ಲ ರೆಡಿ ಇಟ್ಟದ ಈಗ?
ನೋಡಿ, ಇದೆಲ್ಲ ಈಗ ನಾನು ಮೊನ್ನೆ ಇದು ನೋಡಿ ಎಷ್ಟು ವೆಯ್ಟ್ ಇದೆ ನೋಡಿ, ವೆಯ್ಟ್ ಎಷ್ಟು. ಇನ್ನು ಇಷ್ಟು ವೆಯ್ಟ್ ಹಾಕೊಂಡು ಯಾರು ಅಡಿಗೆ ಹೋಗೋದಿಲ್ಲ. ನಮ್ಮ ಸ್ಕೂಬಾ ಡ್ರೈವರಲ್ಲಿ ಯಾರು ಹಾಕೊಳ್ಳೋದು
ಇದು ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಆಮೇಲೆ ಬಹುತೇಕ ಇದನ್ನೆಲ್ಲ ನಾನು ಕಟ್ಕೊಂಡ್ರೆ ಮಾತ್ರ ಖಂಡಿತ ನನಗೆ ಇದನ್ನು ಎತ್ಕೊಂಡು ನಡಿಲಿಕ್ಕೆ ಆಗಲಿಲ್ಲ, ಅಷ್ಟು ವೆಯ್ಟ್ ಇದೆ ಇದು.
ಖಂಡಿತ. ಅದಲ್ಲದೆ ಇದು ಆಕ್ಸಿಜನ್ ಫಿಲ್ಲಿಂಗ್ ಮಿಷನ್, ಇದಕ್ಕೆ ಸುಮಾರು 2, 2.5, 3 ಲಕ್ಷ ರೂಪಾಯಿ ಫಿಲ್ಲಿಂಗ್ ಮಿಷನು.
ಫಿಲ್ಲಿಂಗ್ ಮಿಷನ್. ಹಾಂ,
ಅದಲ್ಲದೆ ಇದು ನಮ್ಮ ಸಿಲಿಂಡರ್ ಇಲ್ಲಿ ಇದೆ ನೋಡಿ.
ಇದು ಆಕ್ಸಿಜನ್ ಸಿಲಿಂಡರ್ ಅಲ್ಲ, ರೆಡಿ ಇರೋದಾ?
ಹೌದೌದು, ಇದು ರೆಡಿ ಇದೆ ಎಲ್ಲ.
ರೆಡಿ ಟು ಇದಾ?
ಯಾಕೆ ನಾನು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಈಗ.
ಹಾಂ, ಎಷ್ಟು ಕೆಜಿ ಉಂಟು ಆಕ್ಸಿಜನ್?
ಇದೆಲ್ಲ ಆಕ್ಸಿಜನ್ ಸಿಲಿಂಡರ್ 12 ಇದೆ, ತೊಂಟು ಕಬ್ಬಿಣ ಟೋಟು 20 kg ಇದೆ.
20 kg ಇದೆಯಲ್ಲ.
ಇದು ಲೈಫು ಮೇಲ್ಗಡೆ ಇದ್ದವರಿಗೆ ನೀರು ಬಿದ್ದಾಗ ಏನಾದ್ರು ಲೈಫ್ ಸೇವರಿಗೆ ಅವರಿಗೆ ಇದು BCD ಅಂತ.
ಹಾಂ, ಲೈಫ್ ಜಾಕೆಟ್, ಲೈಫ್ ಜಾಕೆಟ್. ಹಾಂ, ಓಕೆ
ಇದು ನೋಡಿ, ಇದು BCD ಅಂತ. ಇದಕ್ಕೆ ಸುಮಾರು 40,000 ಮೇಲೆ ಮೇಲ್ಪಟ್ಟದ್ದು ಇದು BCD.
Okay.
ಇದು ಒಳಗೆ ಸಿಕ್ಸಿ ತಗೊಂಡು ಹೋಗೋದು ಹೀಗೆ.
ಹಾಂ, ಇದನ್ನೊಳಗೆ ಹಾಕಿ ಹೋಗುದಲ್ಲ.
ಹಾಂ, ಇದು ಹೀಗೆ ಫಿಟ್ ಮಾಡಿ ಇದರ ಒಳಗಿಂದ ಇದು BCD ಅಂತ.
ಹ್ಞೂ, ಓಕೆ.
ಅದಲ್ಲದೆ ಅಲ್ಲಿ ನಮಗೆ ಬೇಕಾಗಿದ್ದ ಐಟಮ್ಸ್ ಎಲ್ಲ ನೋಡಿ. ಇದು ಕನ್ನಡಿಗೆ ಕನ್ನಡಿ, ಹೌದು ಕನ್ನಡಿ.
ಹಾಂ, ನೀವು ಇದಕ್ಕೆ ಕನ್ನಡಿ. ಹಾಂ,
ಆಮೇಲೆ ಇದು ನಮ್ಮ ರಕ್ಷಣೆಗೆ ಅಡಿಭಾಗದ ನೀರಡಿ ಚಳಿ ಉಂಟಲ್ಲ, ಚಳಿ ಇರುವಾಗ ಲೈಫ್ ಜಾಕೆಟ್ ಅಂತ ಹೇಳ್ತಾರೆ ನೋಡಿ, ಎಷ್ಟು ಹರಿದೆಲ್ಲ ಹೋಗ್ತದೆ, ತಾಗದೆಲ್ಲ.
ಹೌದು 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 ಹೌದು, ಲೈಫ್ ಜಾಕೆಟ್. ನೀವು ಇದು ಶಿರೂರಲ್ಲಿ ಇದನ್ನೇ ಯೂಸ್ ಮಾಡಿದಾ?
ಹೌದು, ಶಿರೂರೆಲ್ಲ ಯೂಸ್ ಮಾಡ್ತೀವಿ ನೋಡಿ. ಅಡಿಭಾಗದಲ್ಲಿ ನಮಗೆ ಎಲ್ಲ ಕಲ್ಲು ಅದೆಲ್ಲ ತಾಗುವಾಗ ರಕ್ಷಣೆಗೋಸ್ಕರ ಇದು, ಚಳಿ ಆಗೋದಿಲ್ಲ.
ಹಾಂ, ಚಳಿ ಆಗೋದಿಲ್ಲ ಅಲ್ಲ,
ಇದು ಹಾಕೊಂಡು ಮೇಲೆ ಇರಲಿಕ್ಕೆ ಆಗೋದಿಲ್ಲ.
ಮೇಲೆ ಆಗೋದು.
ನನಗೆ 2-2 ಗಂಟೆ ಮೇಲೆ ನಿಲ್ಲಿಸುವಾಗ ತುಂಬ ಇದಾಗ್ತದೆ. ಇದೇ ಇಂಥದ್ದೆಲ್ಲ ಹಾಕ್ಕೊಂಡು ಈ ಟೈಟ್ ಫಿಟ್ ವೆಯ್ಟ್ ಕಟ್ಕೊಂಡು ಮೇಲೆ ನಿಂತು ಆವಾಗ ಪರ್ಮಿಷನ್ ಕೊಡೋದು ಎಷ್ಟು ಕಷ್ಟ ಆಗ್ತದೆ.
ಹಾಂ ಹಾಂ, ಅಲ್ವಾ?
ಯಾಕೂ ಕೂಡ ಇದು ರೆಡಿಯಾಗಿದೆ.
ಎಲ್ಲ ರೆಡಿಯಾಗಿದೆ
ಇವತ್ತು ಎನಿ ಟೈಮ್ ಕರೆ ಬಂದು ಅವರು ಎಲ್ಲರೂ ನಿಮಗೆ ಪರ್ಮಿಷನ್ ಕೊಟ್ಟರೆ ನೀವು ಶಿರೂರಿಗೆ ಹೋಗ್ಲಿಕ್ಕೆ ರೆಡಿ ಇದ್ದೀರಿ.
ಖಂಡಿತ. ಇದು ನೀರಾಳದಲ್ಲಿ ಕಾಲಿಗೆ ಹೋಗ, ಯಾಕೆಂದರೆ ಆಳದಲ್ಲಿ ಪ್ರೆಷರ್ ಜಾಸ್ತಿ ಇದ್ದರೆ ಇದರ ಮುಖಾಂತರ ನಾವು ಆದಷ್ಟು ಬೇಗ ಮೇಲೆ ಬರಲಿಕ್ಕೆ ಆಗ್ತದೆ.
ಹಾಂ, ರೆಕ್ಕೆಗಳು ಕಾಲಿಗೆ ರೆಕ್ಕೆ ಮೇಲೆ ಬರಲಿಕ್ಕೆ ಆಗ್ತದೆ.
ಎಲ್ಲ ರೆಡಿ ಇದೆ.
ಹಾಂ
ಅವರು ಕರೆಯುವುದೇ ಒಂದು ಬಾಕಿ. ನಾನು ಅವ್ರ ಹತ್ರ ಕ್ಷಮೆ ಮಾತ್ರ ಕೇಳಿದೆ, ಕ್ಷಮೆ ಕೇಳಿದ್ದೇನೆ.
ಹಾಂ,
ಯಾಕೆಂದರೆ ಜನಗಳಿಗೋಸ್ಕರ ಕೇಳಿದೆ. ಯಾಕೆಂದರೆ ಮೂರು ದೇಹಗಳು ಇನ್ನೂ ಇದೆ, ನಾನೇನು ತಪ್ಪು ಮಾಡಿಲ್ಲ ಕ್ಷಮೆ ಕೇಳಲಿಕ್ಕೆ.
ಜನಗಳು ಅದನ್ನು ಹುಡ್ಕೊ. ಹಾಂ
ಆದರೆ ಸಹ ಅವರು ದೊಡ್ಡವರು ಬಿಡಿ, ಕ್ಷಮೆ ಕೇಳಿದ್ರು ಏನೂ ತಪ್ಪು ಇಲ್ಲ.
ಹಾಂ, ತಪ್ಪಿಲ್ಲ.
ಅದಕ್ಕೋಸ್ಕರ ಮತ್ತೊಂದು ಸಲ ಅವರು ನನಗೆ ಪರ್ಮಿಷನ್ ಕೊಟ್ಟರು ಸಹ ನಾನು ಬರ್ತೇನೆ ಅಂತ ಹೇಳಿದ್ದೇನೆ.
ಹ್ಞೂ ಹ್ಞೂ
ಕರೀಲಿಲ್ಲ, ಬೇಜಾರಿಲ್ಲ. ಆದರೆ ನನಗೆ ಒಂದು ಒಳಗೆ ಒಂದು ಬೇಜಾರಿದೆ, ಆ ಮೂರು ದೇಹಗಳು ಹುಡುಕಾಡ್ಲಿಕ್ಕೆ ಒಂದು ಆಗಿಲ್ಲಲ್ಲ ಅಂತ ಅಂದು ಅದೇ ನನಗೆ ಕೊರಗು, ನಿದ್ರೆ ಬರೋದಿಲ್ಲ.
ಹ್ಞೂ. ಇದೇನು ಸರ್ ಇದು ಪಂಪು ಥರ?
ಇದು ಆಕ್ಸಿಜನ್ ಫಿಲ್ಲಿಂಗ್ ಮಿಷನ್.
ಹಾಂ ಹಾಂ,
ಇದೇನೆಂದರೆ ಕರೆಂಟಿಗೆ ಇದು ಕೊಟ್ಟು ಕನೆಕ್ಟ್ ಮಾಡಿ ಇದು ಆಟೋಮೆಟಿಕ್ ಜನರಲ್ ಇದೇ ಇಲ್ಲಿ ನ್ಯಾಚುರಲ್ ಗಾಳಿಯನ್ನು ಇದಕ್ಕೆ ತುಂಬಿಸ್ಬೋದು.
ಕನೆಕ್ಟ್ ಮಾಡಿದರೆ ಹಾಂ ಇದಕ್ಕೆ ತುಂಬಿಸ್ಬೋದಲ್ಲ.
ಹೌದೌದು
ಅಂದರೆ ಒಂದು ವೇಳೆ ಸಿಲಿಂಡರ್ ಮುಗೀತು ಅಂತ ಹೇಳಿದರೆ ಎಮರ್ಜೆನ್ಸಿ ನೀವು ಇಲ್ಲೇ ರೆಡಿ ಮಾಡ್ಕೊಳ್ತೀರಿ.
ಹೌದು. ಅದು ಇಲ್ಲಿ ಅಲ್ಲಿ ಎಲ್ಲಿ ಜಾಗದಂటే ಅದೇ ಅದಕ್ಕೆ ಆಗುವ ಕೆಲವು
ಹಾಂ,
ಪೈಪ್ಗಳು ಇಲ್ಲೇ ಇದೆ ಅದಕ್ಕೆ.
ಇಲ್ಲೇ ಇದ್ದಾವೆಲ್ಲ.
ಹೌದು, ಬಾಯಿಗೆ ಹಾಕುವುದಿಲ್ಲ. ತೋರಿಸ್ತೇನೆ, ಅದು ಸಹ ಉಂಟು. ಇದು ಸಿಲಿಂಡ್ರಿಗೆ ಹಾಕುವುದು ರೆಗ್ಯುಲೇಟರ್ ಇದು.
ಹಾಂ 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 ಹಾಂ,
ಇಲ್ಲಿ ನೋಡಿ, ಇದು ರೆಗ್ಯುಲೇಟರ್.
ಸಿಲಿಂಡ್ರಿಗೆ ಹಾಕೋದಲ್ಲ.
ಸಿಲಿಂಡ್ರಿಗೆ ಹಾಕುದು. ಯಾಕಂದರೆ ನಾವು ಕೆಳಭಾಗದಲ್ಲಿ ಹೋದರೆ ಏನಾದರೂ ಆದರೆ ಇದರಲ್ಲಿ ನಾವು ಮೇಲೆ ಬರ್ತೇವೆ.
ಹಾಂ ಹಾಂ,
ತೋರಿಸ್ತೀನಿ. ಇಲ್ಲಿ ಗೇಜ್ ಇರ್ತದೆ.
ಹ್ಞೂ
ಈ ಗೇಜಿ
ಹ್ಞೂ
ನೋಡಿ, ಈ ಗೇಜಿ ಡೇಂಜರ್ 50ರಿಂದ ಕೆಳಗಿದ್ದರೆ ನಾವು 50 ತನಕ ಬರ್ಬೋದು.
ಹ್ಞೂ, ಆಕ್ಸ್ ಆಯ್ತು.
ಸುಮಾರು 200 ಪ್ರೆಷರ್ ಅಂದರೆ 12 ಬಾರ್ ಇದು.
ಹ್ಞೂ ಹ್ಞೂ
ಅಷ್ಟು ಪ್ರೆಷರಲ್ಲಿ 200 ಪ್ರೆಷರಲ್ಲಿ ಗಾಳಿ ಇರ್ತದೆ ಇದರಲ್ಲಿ.
ಹ್ಞೂ,
ಸುಮಾರು ಒಂದು 100 ಅಡಿ ತನಕ ಹೋಗ್ಬೋದು ಇದು. ಇದನ್ನು 100 ಅಡಿ ತನಕ ಹೋಗಿ ಇಲ್ಲಿ ನಾವು ಫಿಟ್ಟು ಮಾಡ್ತೇವೆ.
ಆಗ್ಬೋದು. ಹಾಂ, ಹ್ಞೂ
ಫಿಟ್ಟು ಮಾಡಿದ ಮೇಲೆ
ಹ್ಞೂ
ಈ ಥರ ಇರ್ತದೆ.
ಹ್ಞೂ
ಇದು ಆಕ್ಸಿಜನ್ ಬಾಯಿಗೆ ಬರ್ತದೆ. ಇಲ್ಲಿ ನಾವು ಇದು ಗಾಳಿ ಬಿಟ್ಟಾಗ
ಹ್ಞೂ ಹ್ಞೂ,
ಇಲ್ಲಿ ಚಾಲು ಮಾಡಿ ಇಲ್ಲಿ ಗಾಳಿ ಬರ್ತದೆ.
ಗಾಳಿ ಬರ್ತಾ ಇದೆ, ಗಾಳಿ ಬರ್ತಾ ಇದೆ.
ಇದು ಮತ್ತೊಂದು ಎಕ್ಸ್ಟ್ರಾ ಇರ್ತದೆ. ಯಾಕೆಂದರೆ ನೀರ ಆಳದಲ್ಲಿ ಏನಾದರೂ ಮತ್ತೊಬ್ಬರು ಸ್ಕೂಬಾ ಡ್ರೈವರ್ ಯಾರು ಖಾಲಿ ಆದರೆ ಅದು ಅವ್ರಿಗೆ ಕೊಡಲಿಕ್ಕೆ ಇದು ಎಮರ್ಜೆನ್ಸಿ ಆಗಿ.
ಹ್ಞೂ, ಎಮರ್ಜೆನ್ಸಿಯಲ್ಲಿ. ಹಾಂ
ಇದರಲ್ಲಿ ನಮಗೆ ಗೇಜ್ ಕಾಣ್ತಾ ಇರ್ತದೆ ಎಷ್ಟು ಉಂಟಂತ. ಈಗ ನೋಡಿ, ಇದು ಖಾಲಿ ಆಗ್ತಾ ಬಂದಿದೆ ಈಗ.
ಹಾಂ,
ಇದು BCD ಕೊಡಲಿಕ್ಕೆ.
SCD ಕೊಡಲಿಕ್ಕೆ
ಇದಕ್ಕೆ BCD ಅಂದರೆ ಇಲ್ಲಿ ಇದಕ್ಕೆ ಹೌದು, ಇಲ್ಲಿ ಇದು BCD ಕೊಟ್ಟರೆ ಆಟೋಮೆಟಿಕ್ ಆಗಿ ಇಲ್ಲೊಂದು ಬಟನ್ ಇದೆ.
ಇದಕ್ಕೆ. ಹಾಂ ಹಾಂ, ಓಕೆ ಓಕೆ.
ನಾನು ಹೇಳಿದೆಲ್ಲ, ಈ ಬಟನ್ ಒತ್ತಿದ್ರೆ ಎಲ್ಲಿದೆ?
ಹ್ಞೂ, ಮೇಲೆ ಮೇಲೆ ಬರುದಾ?
ಹೌದು, ಒಂದು ನಿಮಿಷ ತೋರಿಸ್ತಾ ಇದ್ದೀನಿ ನೋಡಿ. ಇದು ಇಲ್ಲಿ ಕೊಟ್ಟರೆ ನೀರಲ್ಲಿ ನಮ್ಗೆ ಏನಾದರೂ ಅವಘಡ ಆದರೆ, ನೀರಲ್ಲಿ ನಮ್ಗೆ ಏನಾದರೂ ಅವಘಡ ಆದರೆ ಸಡನ್ಲಿ ನಾವು ಇದನ್ನು ಒತ್ತೇವೆ.
ಹ್ಞೂ,
ಇಲ್ಲಿ ನೋಡಿ, ಹಾಂ, ಈ ಥರ ಆಗಿ ಗಾಳಿ ತುಂಬಿಕೊಳ್ತದೆ.
ಹಾಂ ಹಾಂ ಹಾಂ, ಗಾಳಿ ತುಂಬಿಕೊಳ್ತದಲ್ಲ ನಿಮ್ಮನ್ನು ಎಮರ್ಜೆನ್ಸಿ
ಇದು ಎಮರ್ಜೆನ್ಸಿ, ಏನಾದರೂ ಅವಘಡ ಆದರೆ ಅಷ್ಟೇ, ಇದನ್ನು ಎತ್ತಿ ತೆಗಿಲಿಕ್ಕೆ ಮೇಲೆ ಬಂದಮೇಲೆ ತೆಗಿತೇವೆ ಅಷ್ಟೇ.
ತೆಗೆದ್ರೆ ಆಯ್ತಲ್ಲ.
ಅಲ್ಲಿ ಆಗದಿದ್ದರೆ ನಮ್ಗೆ ಆಟೋಮೆಟಿಕ್ ಮೇಲೆ ಬಂದಮೇಲೆ ಇದುಂಟು. ಇದು ಸ್ಕೂಬಾ ಡೈವಿಂಗ್ ಸಿಸ್ಟಮ್.
ಓಕೆ, ಸಿಸ್ಟಮ್ ಅಲ್ಲ. ಓಕೆ, ಈ ಸ್ಕೂಬಾ ಡೈವ್ದು ಮುಂದಿನ ಎಪಿಸೋಡಲ್ಲಿ ನಾನು ಹೇಳ್ತೇನೆ.
ಖಂಡಿತವಾಗಿ
ಈಶ್ವರಣ್ಣ ಇದ್ದಾರೆ ನಮ್ಮ ಜೊತೆ. ಹಾಗೆ ಒಂದು ಒಳ್ಳೆ ಸ್ಕೂಬಾ ಡೈವ್ದು ನಿಮಗೆ ಒಂದು ಒಳ್ಳೆ ಸಾಹಸಮಯ ಪ್ರದರ್ಶನ ಕೊಡ್ಲಿಕ್ಕುಂಟು. ಆದರೆ ಈಶ್ವರಣ್ಣ ಈಗ ಸದ್ಯಕ್ಕೆ ಶಿರೂರು ಕಡೆಗೆ ಕೇಂದ್ರೀಕರಿಸಿದ್ದಾರೆ.
ಖಂಡಿತವಾಗಿ
ಹಾಗಾಗಿ ಶಿರೂರು ಕಡೆಯಲ್ಲಿ ಅವರು ಏನು ಕೆಲಸ ಮಾಡ್ತಾರೆ ಅದು ಯಶಸ್ವಿಯಾಗಲಿ. ಶಿರೂರಲ್ಲಿ ಅವರು ಏನು ಪ್ರಯತ್ನ ಮಾಡ್ತಾರೆ ಆ ಪ್ರಯತ್ನಕ್ಕೆ ಫಲ ಸಿಗಲಿ. ನೆಕ್ಸ್ಟ್ ಅವರನ್ನು ಅಧಿಕಾರಿಗಳೇ ಕರೆದು ಯಾರು ಅವಮಾನ ಮಾಡಿದರೆ ಅವರ ಸನ್ಮಾನ ಮಾಡುವಂತ ಆಗಬೇಕು ಅಂತ ನಮ್ಮ ಒಂದು ಆಸೆ.
ಖಂಡಿತವಾಗಿ ನನಗೆ ನೀವು ಹೇಳಿದಂಗೆ ಸನ್ಮಾನದ ಯಾವುದೂ ಆಸೆ ಇರಲಿಲ್ಲ. ಆದರೆ ನನಗೆ ಅಲ್ಲೊಂದು ಆ ಮೂರು ಜನಗಳ ದೇಹಗಳ ಸಿಗಲಿ, ಆ ಮನೆಗಳ ಒಂದು ಕಣ್ಣೀರು ಒರೆಸುವ ಒಂದು ಭಾಗ್ಯ ಸಿಗಲಿ ಆ ಕಷ್ಟದಲ್ಲಿದ್ದವರು. ಯಾಕಂದರೆ ಅವ್ರಿಗೊಂದು ಯಾವತ್ತಿದ್ರೂ ಒಂದು ದೇಹದ ಒಂದು ಭಾಗಗಳು ಸಿಕ್ಕಿದರೆ ಅದಕ್ಕೊಂದು ಸದ್ಗತಿ ಅಂತ ಆಗ್ತದೆ. ಆ ಮನೆಯವರಿಗೂ ಸಹ ಒಂದು ನೆಮ್ಮದಿ, ಅದಕ್ಕೊಂದು ಕಾರ್ಯಗಳು ಆಗಿದೆ ಅಂತೇಳಿ.
ಸದ್ಗತಿ ಕಾರ್ಯಗಳನ್ನು ನಾವು ಮಾಡ್ತಾರೆ.
ಯಾವ ಜಾತಿ ನಮ್ಮ ಪ್ರತಿಯೊಂದು ಮತ ಜಾತಿ ಮತ ಇಲ್ಲದೆ ನಾವು ಇಲ್ಲಿ ಮಾಡ್ತೇವೆ. ಯಾಕೆಂದರೆ ಎಲ್ಲ ಧರ್ಮದಲ್ಲೂ ಸಹ ಒಂದು ಮೂಳೆ ನಮಗೆ ಅದಕ್ಕೂ ಆಗಲೇಬೇಕು. ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಎಲ್ಲ ಜಾತಿಯಲ್ಲೂ ಆ ನೀರಿಗೆ ಬಿದ್ದವರ ಮೃತದೇಹದ ಒಂದು ದೇಹ ಒಂದು ಕ್ರಿಯೆ ಆಗಲೇಬೇಕಾಗ್ತದೆ.
ಹೌದು,
ಅದರಿಂದ ಆ ಒಂದು ಕ್ರಿಯೆ ಮಾಡಲಿಕ್ಕೋಸ್ಕರ ನಮ್ಮ ಕಾರವಾರ ಶಾಸಕರಾದ ಸತೀಶ್ ಸೈಲ್ ಸಾರು, ಹಾಗೆ ಅಲ್ಲಿನ DC madam, ಅದಲ್ಲದೆ ನಮ್ಮ SP car ಒಳ್ಳೆ ಮನಸ್ಸು ಮಾಡಿ ಇನ್ನೂ ಸಹ ನನಗೆ, ನಾನು ಅವ್ರ ಕ್ಷಮೆ ಕೇಳಿದ್ದೀನಿ, ಇನ್ನೂ ಸಹ ಮನಸ್ಸು ಮಾಡಿ ನನ್ನ ಕರೆದ್ರೆ ಖಂಡಿತವಾಗಿ ಇನ್ನೂ ಸಹ ಅವ್ರ ಜೊತೆ ಕಾರ್ಯಾಚರಣೆಗೆ ಇಳಿದು ಅಲ್ಲಿರುವ ಮೃತದೇಹಗಳು ಹುಡುಕುವ ಕೆಲಸವನ್ನು ಖಂಡಿತವಾಗಿ ಮಾಡ್ತೀನಿ ಅಂತ ನಾನು ಮತ್ತೊಂದು ಸಲ ನಾನು ನಿಮ್ಮ News Notout ಪರವಾಗಿ ನಾನು ಕೇಳ್ತಾ ಇದ್ದೀನಿ.
ಓಕೆ, ಧನ್ಯವಾದಗಳು. ಹಾಗೆ ಇವರ ಎಲ್ಲ ಅಡ್ವೆಂಚರ್ಗಳು ಕೂಡ ಮುಂದೆ ಶಿರೂರಿಗೆ ಹೋಗುವಂಥದ್ದು ಕೆಲಸ ಕಾರ್ಯಗಳಿಗೆ ಏನು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಈಗ ಒಂದು ವೇಳೆ ಕರೆದ್ರೆ ತಕ್ಷಣ ಅವರಿಗೆ ಹೊರಡಲಿಕ್ಕೆ ರೆಡಿಯಾಗಿದ್ದಾರೆ. ಅವ್ರು ಏನು ಹೇಳ್ತಿರೋದು, ನನಗೆ ಒಂದು ಅಫಿಷಿಯಲ್ ಲೆಟರ್ ಬೇಕು, ಅಫಿಷಿಯಲ್ ಲೆಟರ್ ಸಿಕ್ಕಿದ್ರಷ್ಟೇ ನಾನು ಹೋಗಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದನ್ನು ಕೂಡ ಅವರು ಹೇಳಿದ್ದಾರೆ. ಸೊ ಅವರಿಗೆ ಆದಷ್ಟು ಬೇಗ ಅಫಿಷಿಯಲ್ ಲೆಟರ್ ಸಿಗಲಿ. ಹಾಗೆ ಏನು ಆ ಮೂರು ಕುಟುಂಬಕ್ಕೆ ಅವರು ಭರವಸೆ ಕೊಟ್ಟಿದ್ದಾರೆ, ನಾನು ಅದನ್ನು ಹುಡುಕಿ ಕೊಡ್ತೇನೆ ಅಂತ ಏನು ಹೇಳಿದ್ದಾರೆ, ಅದು ಅವರ ಒಂದು ಸಂಕಲ್ಪ ಈಡೇರಲಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತೇನೆ. ಧನ್ಯವಾದ, ನಮಸ್ತೆ.
Thank you.